ಹಾಯ್ ಹಲೋ ಫ್ರೆಂಡ್ಸ್, ನಾವೆಲ್ಲಿ ಬಂದೇವಪ್ಪ ಅಂದ್ರೆ ವಂಡರ್ಲಾಕ್ ಬಂದೇವಿ. ಎದಕ್ಕೆ ಬಂದೇವಿ ಅಂದ್ರೆ ಎಂಜಾಯ್ ಮಾಡಕ್ಕೆ ಬಂದೇವಿ. ಬರ್ರಿ, ಒಳಗೆ ಏನೇನು ಅದಾವ ತೋರಿಸ್ತೀನಿ, ಹಾಗೆ ಮಜಾನು ಮಾಡ್ತೀವಿ. ಬರ್ರಿ ನೋಡೋಣ. ಎಂಜಾಯ್ ಮಾಡಕ್ಕೆ ಎಲ್ಲಿ ಬಂದೇವ ಅಂದ್ರೆ ವಂಡರ್ಲಾಕ್ ಬಂದೇವ.
ಟೈಮ್ ಆಗ್ಯದ.
ವಂಡರ್ಲಾಕ ನೋಡ್ರಿ, ಅಲ್ಲಿ ಒಳಗೆ ತೋರಿಸ್ತೀನಿ ಬರ್ರಿ. ತಿಂಡಿ ಗಿಂಡಿ ಮತ್ತೆ ನಡಿ. ಕರ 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 ಏನು ಬೆಂಡ ಐತು ಮರೆಯೋದು.
अबे साले।
ವಂಡರ್ಲಾ ಒಂದ ಹೋಗ್ಬರ್ತೆ, ಟೈಮ್ ಆಗ್ಯದ ಹೋಗಿ ನಾನು ಹೋಗಿ ನಡಿ. ಬರೇ ಸಂಡಸ್ಕೋದೆ, ಹೇಳಾಕೋದೆ, ಹುಚ್ಚು ಹಾಕೋದೆ, ಬಾ ಹೋಗ್ ಬಾ ಬರ್ರಿ. ಅಲ್ಲ, ಇವನು ತಿನ್ನೋ ಚಮಚ ತಂದು ಇಲ್ಲೇ ಕಾಣಿಸ್ಯಾರ ರೂಮರತ್ ನಾ ಅನ್ಕೊಂಡೆ, ಆದ್ರೆ ಅದು ಹೂವಿನ ಡೆಕೋರೇಷನ್ ಅಂತ ಗೊತ್ತಾಯ್ತು.
अबे साले।
ವಂಡರ್ಲಾಕ್ ಬಂದೇವಿ, ಅವನವ್ನ ಟಿಕೆಟ್ ರೇಟ್ ನೋಡಿ ಮುಗುಳು ಹರಿದು ಬಿಟ್ಟದ. ಇಲ್ಲಿ ಬರ್ಬೇಕಂದ್ರೆ ಚೆನ್ನಾಗಿ ಕಟ್ಟಿದ್ರೆ ಬರ್ಬೇಕು. ನಾವೇನು ತೊಗೊಳಲ್ಲ, ಜಾವಿ ದನಕ್ಕೆ ಬ್ಲೇಡ್ ಹಾಕೇವಿ.
ಎಲ ಬಡ್ಡಿ ಮಗನೇ.
ಹಿಂಗೆ ಖರ್ಚು ಖರ್ಚು ಮಾಡಿ ತಲೆ ಕೂದಲು ಹೋಗ್ಬಿಟ್ಟವು. ವಂಡರ್ಲಾ ಟಿಕೆಟ್ಗಳು ಟಿಕೆಟ್ ತಗೊಂಡವ್ರಿಗೆ ಒಂದು ಚೆಕ್ ಮಾಡಿ ಗೇಟ್ ಇದು ದಾಟಿ ಹೋಗ್ಬೇಕು. ನಾವುನ ರಾಖಿ ಕಟ್ಟಕತ್ತ ಬಿಟ್ಲು ನಮ್ಮ ಅಕ್ಕ ಹೋಗ್ಬೇಕಿ. ಆ ಸ್ಟಿಕ್ಕರ ವಂಡರ್ಲಾ ಸ್ಟಿಕ್ಕರ್ ಐತ್ಲ, ಅದನ್ನೇ ರಾಖಿ ಥರ ಕಟ್ಟಿಬಿಟ್ಲು. ಹಾಗೆ ಒಂದು ನಾವು ನಮ್ಮ ದೋಸ್ತನು ಕಟ್ಕೊಳಕತ್ತಾನ, ಎಲ್ರಿಗೆ ಕಟ್ಟಾಕತ್ತಿದ್ರು. ವಂಡರ್ಲಾಕ್ ಬಂದೆ ನಾವು, ಏನೋ ಚೇಂಜಸ್ ಕಾಣ್ಬೇಕನ? ಈಗ ಎಂಟ್ರಿ ಕೊಡೋಣ ಬರ್ರಿ, ಕಮಾನ್. ಇದು ಉಲ್ಟಾ ಪಲ್ಟಾ ಐತಿ ಅಂದ್ರೆ ತಿಂದಿಲ್ಲ ಒಳ್ಳೆ ವಾಪಸ್ಸೇ ಬರ್ರಿ.
अबे साले।
ಡೇಂಜರ್ ಜೋನ್ ಆಗದೇವಿ ಈಗ. ಜಾವಿದನ ವಾಲನಾಕತ್ತಾನ ಬಾರ ಮರ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತು.
ನಿನ್ನ ವಯದು ನಾವು ಆಡ ಬರ್ತೇವೆ ಬರೀ ನೋಡ್ಲಿ, ಹ್ಯಾಂಗ ಆಡ ಬರ್ತೇವೆ ನೋಡ್ರಿ.
ನಾನು ನೋಡ್ತೀನಿ.
ನೋಡ್ತ್ಯಾ?
ಆನಂದ್ ಅವರು ತಳಗ್ ಹೋಗ್ಯಾರ. ನಾವು ಮಕ್ಕಳಿಗೆ ಕಾಲ ಹಚ್ಕೊಂಡು ಇಲ್ಲಿ ನೋಡ್ಬೇಕಂತ ಬಂದೇವ್ರಿ.
अबे साले।
ಇಲ್ಲಿನೂ ಅದೇ ಅದಾವ, ಎತ್ತಿ ಒಗ್ಯೋದ ಅದಾವ. ಅಣ್ಣ, ನಿಮ್ ತಿಂಡಿನೇ ಭಾಳ ಐತಿ.
ಫುಲ್ ಖುಷಿ ಆಗಲ್ಲಪ್ಪ ಜಾವಿದನ. ಐತ್ರಿ ನೋಡಗ ನೋಡಾಕಂದ್ರ ಮಣ್ಣಗಂಡ ಫಸ್ಟ್ ಕ್ಲಾಸ್ ಐತಿ. ನೆಕ್ಸ್ಟ್ ನಮ್ದೇ ಈಗ ನಾವು ಕಾಯಕತ್ತೇವ ಅವ್ನ ಕಾತುರಿಂದ. ಹಾ ಕೊತ್ತೀವಿ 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 ನೋಡ್ರಗ. ಕೈ ಜರಿತು ಗೋವಿಂದ ಫೋನ. ಎಲ್ಲರೂ ಬೆಲ್ಟ್ ಹಾಕೊಂಡ್ವಿ, ಎಲ್ಲ ಹಾಕೊಂಡ್ರ.
ನನ್ನ ಲವ್ವರ ಆಗ್ಯಳ ದೂರ.
ಅಂದ್ರೆ ಮಜಾ ಬರ್ತ. ಸೂಪರ್ ಸೂಪರ್. ಮತ್ತೆ ಎಲ್ಲಿ ಹೊಂಟೆ ಹೊತ್ತೆ ಗೊತ್ತಾಗತ್ತಿಲ್ಲ ನೋಡ್ರಿ. ಕತ್ತಲೆ, ಎಲ್ಲ ಕಡೆ ಕತ್ತಲೆ. ಯಾವ ತರ ಜಾಗ ಇದು? ಕತ್ಲು, ಎಲ್ಲಾ ಕಡೆ ಕತ್ಲು. ನಮ್ಮ ಮುಖ ನಮಗೆ ಕಾಣಿಸಾಕತ್ತಿಲ್ಲ ಅಂದ್ರೂ ಕತ್ಲು. ನಾವ್ ಎಲ್ಲಿ ಹೊಂಟೇವಪ್ಪ ಅಂದ್ರ ಆಕಾಶದಾಗ ನಮ್ಮ ಗ್ರಹನ ಬಿಟ್ಟು ಬೇರೆ ಗ್ರಹಗಳು ನೋಡಕ್ ಹೊಂಟೆ ನಾವು.
ಅಬೇ ಸಾಲೆ.
ಏನ್ ವಿಚಿತ್ರ ಐತ್ರಿ ಇದು, ಸ್ಪೇಸ್ ಸೆಂಟರ್ ಹೊಂಟೆ ನೋಡಾಕ. ಹೇಳ್ತೀನಿ, ಸೇಮ್ ನಾವು ಮಂಗಳ ಗ್ರಹಕ್ಕ ಚಂದ್ರ ಗ್ರಹದಾಗ ನಮ್ ಎಲ್ಲ ಭೂಮಿ ಬಿಟ್ಟು ಹೊರಗೆ ತಿರುಗಾಡ್ದಂಗ ಆಯ್ತು ನೋಡಿ. ಕರ್ರ ಕರ್ರ ಹಂಗೆ ಆಯ್ತು ನೋಡ್ರಿ. ಭಾರಿ ಎಕ್ಸ್ಪೀರಿಯನ್ಸ್ ಐತ್ರಿ. ನಿಮ್ಮ ನೋಡಿಲ್ರಿ, ಕಣ್ಣು ಮುಚ್ಕೊಂಡ ಸುಳ್ಳು ಹೇಳ್ತಾನೆ ಅವ. ಕೆಟ್ಟ ಅಂಜಿ ಬರ್ಕೆ ಐತ್ರಿ ಅದು.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ ನಿಂತಲ್ಲೇ.
ಬರ್ರಿ ಸ್ವಿಮ್ಮಿಂಗ್ ಪೂಲ್.
ಅಲ್ಲೇಗ ಅದು ಅಲ್ಲಿ ಮ್ಯಾಗ ಹೋಗು, ಮ್ಯಾಗ ಜಿಗಿ.
ಅಬೇ ಸಾಲೆ.
ನೀರು ಬೆಚ್ಚಗದಾವ.
ಎಲ್ಲ ಎಲ್ಲ
ಮೊಬೈಲ್ ಮೊಬೈಲ್ ಮೊಬೈಲ್.
आज ब्लू है पानी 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 और तुम भी।
ಸ್ವಿಮ್ಮಿಂಗ್ ಮಾಡಿ ಬೇಸರಾಗಿತ್ತು, ಅದಕ್ಕೆ ರೇನ್ ಡ್ಯಾನ್ಸ್ ಐತಿ ಬರ್ರಿ ಅಂತ ಕರ್ಕೊಂಬಂದ್ರು. ಒಳಗೆ ಹೋಗಿ ನೋಡ್ತೀವಿ, ಅವ್ನು ಗಿಚ್ ಗಿಲಿಗಿಲಿಯಪ್ಪ ಕಲರ್ ಮ್ಯಾಗ ಡ್ಯಾನ್ಸ್ ಡಿಚ್ಚಕ್ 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 ಅಂತಂದು ಹೊಡ್ಯಾಕ್ತಿದ್ರು. ಅದ್ರಾಗ ಅವ್ರು ನಮ್ಮ ದೋಸ್ತರು ಹೊಡಿದ್ ನೋಡಿ ನನಗೂ ಹೊಡಿಬೇಕಂತ ಅನಿಸ್ತು. ಅದಕ್ಕೆ ಬಾ ಬೈ, ನೀ ಕ್ಯಾಮ್ರಾ ಮಾಡು, ನಾ ಹೊಡಿತೀನಿ ಅಂತ ಕರೆದೆ.
ಹುಬ್ಬಳ್ಳಿ ಧಾರವಾಡ ಗುಲ್ಬರ್ಗ ಎಗ್ರೆಸ ತಿನ್ನು ಅಲ್ಲೇ ಸ್ವರ್ಗ. ನಮ್ಮ ಊರು ನಿಮ್ಮ ಊರು ಎಗ್ರೆಸ್ದೆ ಕರುಬಾರ್.
ಏನ್ ಡೇಂಜರ್ ಅದಾರ ನೋಡ್ರಿ ಕಳ್ರು. ನಮ್ಮನ್ನ ಅಲ್ಲಿ ವಿಡಿಯೋ ಮಾಡಕ್ ಕಳಿಸಿ ಅಬಾಬಾಬಾಬಾ
ಅಬೇ ಸಾಲೆ.
ಬ್ಯಾಟ್ಸ್ಮನ್ ಬ್ಯಾಟನ್ನ ತಗೊಂಡು ಬ್ಯಾಟಿಂಗ್ ಅನ್ನ ಮಾಡ್ತಿದ್ದಾರೆ. ಆದ್ರ ಈ ಬಾಲ್ ಬಂದು ಎಲ್ಲಿ ಬಿಡ್ತದ ಗೊತ್ತಿಲ್ಲ.
ಏನಪ್ಪ ಕ್ರಿಕೆಟ್ ಆಡ್ಸಕತ್ರ ಆಡ್ಬೇಕಂತ ನಾ ಹೋದ್ರ 4 ಓವರಿಗೆ 74 ಹೊಡಿದಿತ್ತು. ಹೊಡಿತೀನಂತಂದು ಬರೀ ಹೇಳಿದಷ್ಟೇ. ಅವನವನು ಬಾಲ್ 180 190 ಸ್ಪೀಡ್ ಹೋಗ್ಯಾಕತ್ರು. ಯಾಕೆ ಕಡೆ ಸ್ಪೀಡ್ ಹೋಗ್ಯಾಕತ್ರ ಅಂದ್ರೆ 200 ರೂಪಾಯಿ ಕೊಟ್ಟಿದ್ವಲ್ಲ, ಹೊಡೆದ್ರೆ ವಾಪಸ್ ರಿಟರ್ನ್ ಕೊಡ್ತೀನಿ ಅಂದಿರೋರು. ಅದಕ್ಕೆ ಅಂದ್ರೆ ನಾ ಬಿಡ್ಲಿಲ್ಲ ಮಗ, ಅವನು ಎರಡು ಕೇಳಿ ಚಕ್ಕ ಹೊಡೆದೆ. ಬರ್ರಿ ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ್ ಆಡೋಣ. ನೋಡ್ರಿ ಹೆಂಗೈತೆ ನೋಡ್ರಿ ಜಂಪಿಂಗ್. ಇದು ಆಗ ಅಲ್ಲಿ ಮ್ಯಾಕ್ ಕಾಣತ್ತ, ಅಲ್ಲಿ ಹೋಗೋ ಟ್ಯಾಪ್ನ ಹೋಗಿ ಬರ್ಲ ಬರ್ರ ಹಂಜಾಕತ್ತಾರ, ನಾ ಕುಂದಿರ್ತೀನಿ. ಬರ್ರಿ ನೋಡ್ರಿ ಹೆಂಗ ಆಡ್ತೇನೆ.
ಆಡ್ರಿ ಈಗ ಗೊತ್ತ ನೋಡು ದಮ್ ಇದ್ದವ್ರ ಮಜಾ.
ಭಾಳ ಟಾಪ್ನ ಹೋಕ್ಕೇವಿ. ಏನ್ ಅಂಜಿತೇವೆ ಮರೆ, ಒಟ್ಟ ಆಡಕ್ ಬರಲ್ಲ ಅಂತೆಲ್ಲ. ಟಾಪ್ನ ಹೋಕೆ, ಟಾಪ್ನ ಹೊಂಟೆ, ಬರ್ರಿ ಟಾಪ್ನ ಹೊಂಟೆ. 13 ಇಲ್ಲ, ಜಗತ್ತೇ ಅತಿ ಎತ್ತರವಾದ ಇದು ಹೊಂಟೆ ನಾವು. ಫುಲ್ ಹೈಟ್ ಬುರ್ಜ್ ಖಲೀಫಾ ಇಲ್ಲೇ ಬೆಂಗಳೂರದಾಗ ಮಾಡಿರೋ ಹೊಸದು, ಅಲ್ಲಿ ಮ್ಯಾಗ ಹೊಂಟೇವಿ. ನಾ ಜೈಲ್ ಬೈ ಅಲ್ಲಿದಿಂದ ಜಂಪ್ ಹೊಡಿಸ್ತೇವೆ ನಾವು. ಬರ್ರಿ. ಏನು ಮಸ್ತ್ ಐತ್ ನೋಡ್ರಿ ಅವನು ವ್ಯೂ. Wonderful wonderful view.
ನಂಬೇಡ ನಂಬೇಡ ಹುಡುಗಿರನ್ನ ನಂಬೇಡ.
ಇಡೀ ಬೆಂಗಳೂರಲ್ಲಿ ನಿಂತ್ರ ಕಾಣ್ತದ ನೋಡ್ಗ. ಐತ್ ನೋಡ್ರಗ. ಅವ್ನು ನಿಂತದ್ರ ಆಟ ಆಡ್ತೇನೆ ಹೋಗ. ನೀ ಆಡ್ತೇನ? ಆಡ್ತೀನಿ. ನೀ ಆಡ್ತೇನ? ಹಾ ನಡಿ ಹಪ್ಪ. ಮ್ಯಾಗ ಹೊಂಟೆ, ಟಾಪ್ನ ಹೊಂಟೆ, ಬರ್ರಿ ಬರ್ರಿ ಟಾಪ್ನ ಬಾ ಜೈಲ್ ಬಾಯ್. ಏ ಯಾರ ಅಂಜೆ ಬರ್ಕಿ ಈಗ ನೋಡಗ ಬರ್ತೀನಿ ಆಟ ನನಗ ಅಲ್ಲೇ ಚಡೆ ಹೇತಿರ್ಬೇಕವ. ಒಂದು ಸರ್ಕಾರ ಹೊಡ್ಯಾಕತ್ತೇವಿ, ಏನ್ ಹಾಕದ್ ಗೊತ್ತಿಲ್ಲ. ದೇವ್ರ ಪುಣ್ಯದಿಂದ 20ನೇ ಫ್ಲೇವರ್ದಾಗ ಭಾಳ ಟಾಪನಾಗದೇವಿ.
20ನೇ ಫ್ಲೋರ್ನಾಗ
ಒಟ್ಟ ಆಡ ಏನ್ ಗೊತ್ತಿಲ್ಲ, ಒಟ್ಟ ಆಡ್ಬೇಕು ಅಂತ ತಿಂಡಿ ತಿಂಡಿ ಒಟ್ಟ ಅದಕ್ಕೆ.
ಮಜಾ नहीं आया? इधर बोल, इधर बोल.
ಮಜಾ ನೈ ಆಯಾ. ಜಲ್ದಿ ಇಳಿಸ್ಬಿಟ್ಟು ಜಲ್ದಿ.
ಎಲ ಬಡ್ಡಿ ಮಗನೇ.
ಎಲ್ಲಿ ಹೋದ್ರು? ನನ್ನ ಬಿಟ್ಬಿಟ್ಟು ಹೋಗಪ್ಪ ನೋವು ಎದಕ್ಕಿಸಿ. ಏ ಬೈ, ನಮ್ಮ ಹುಡುಗರು ಎಲ್ಲ ನೋಡಿ ಅಣ್ಣ. ಹಾಂ, ಏ ಸಾರಿ ಹೆಣ್ಮಕ್ಳು, ಸಾರಿ ಅಕ್ಕ, ಸಾರಿ ಸಾರಿ ಹೆಣ್ಮಕ್ಳು ಕೈ ಹಾಕಿ.
अबे साले।
ನೀ ಎಲ್ಲರೂ ನೋಡಿ ನಮ್ಮ ದೋಸ್ತಗ ನಾಲ್ಕು ಜನ ಅದಲ್ಲ ಈ ಕಡೆ ಹೋದ್ರು. ನಾನು ಚಾ ತಗೊಂಡ್ಬರ್ತೀನಿ ಹೋದ್ರು. ಅಡಿಸಿ ಮಕ್ಕಳು ದಿನ ಬರ್ಲಾಗ್ಯಾರ ನೋಡಿ ಮಾತಾಡಿ ಹೋಗ್ರಿ.
इतने तेजस्वी लोग हैं हमारे पास।
ಗೊಂಬೆ ನಾವು ಇದು ಗೊಂಬೆ ನಾನು ಗೊಂಬೆ ಜೊತೆ ಮಾತಾಡ ನಂಗೆ ಹೇಳ್ತೀವಿ ನಾನು. ಎಲ್ಲಿ ಹೋದ್ರಿ ನೀವು ನೋಡಿದ್ರಿ ಹೇಳ್ರಿ. ಎಲ್ಲಿ ಹುಡುಕ್ಯಾಡ್ಲು ಮನೆ ಅವ್ರ.
अबे साले।
ಇದು ಆಡಕತ್ತಿ ನೋಡ್ರಿ ಆಟ. ಇದು ಹೆಂಗಿತ್ತಪ್ಪ ಅಂದ್ರೆ ನಾವ್ನ ಕಂಬ ಕಟ್ಟಿ ಆಕಾಶದಾಗ ಒಗ್ದಂಗೆ ಆಯ್ತು. ಅವನು ಮಂಡಗಂಡಿತ್ತು, ಆದ್ರೆ ಮಜಾ ಬತ್ತು, ಸ್ವಲ್ಪ ಅಂಜಿಕೆನೂ ಬತ್ತು ಹಂಗೆ. ಆಲ್ಮೋಸ್ಟ್ ಇದು ಲಾಸ್ಟ್ ಅನ್ಸತ್ರಿ. ಇದನ್ನ ಮುಗಿಸಿ ಸೀದಾ ಮನೆಗೆ ಹೋಗ್ತೇವಿ. ಬರ್ರಿ, ಲಾಸ್ಟ್ ಇದೆ, ಎಂಜಾಯ್. ಬಾಯ್ ಬಾಯ್.
ಹೊಂಟೂರಿ ಡಮ್ಮು ಗಾಡಿಗಳು ಈಗ ಬರ್ತಾರ ನೋಡ್ರಿ.
ಅವನವನ ಏನೋ ಸೌಂಡ್ ಬರಾಕತ್ತಿತ್ತು ರೀ, ಟುಸ್ ಟುಸ್ ಅಂತ. ಯಾವ ಹೂಸ್ ಬಿಡಾಕತ್ತದ ನಾ ಮಾಡಿದೆ, ಆದ್ರೆ ಅದು ಮಷಿನ್ ಸೌಂಡ್ ಇತ್ತಂಗೆ ಟುಸ್ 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 ಅಂತ. ಅಪಾರ್ಥ ತಿಳ್ಕೊಂಬಿಟ್ಟೆ ನಾನೇ. ಇದೇ ಆಗ ಲಾಸ್ಟ್ ಅಂದೆ, ಅದು ಇಲ್ಲ. ಇದು ಟ್ರೈನ್ ಐತ್ರಿ, ಭಾಳ ದೊಡ್ಡದ ಇದು, ಭಾಳ ಕೆಟ್ಟ ಅಂಜಿ ಕೊಡ್ತದ ನೋಡೋಣ. ನಮ್ಮ ದಿನ ತಿಂಡಿ ಮುಗುದಿಲ್ಲ, ಇದನ್ನ ಆಡಿಕೆ ತಿಂಡಿ ಮುರ್ಕೋತೇವಿ. ಬರ್ರಿ, ಇದು ಲಾಸ್ಟ್
अबे साले।
ಆಡ್ತೇವಲ್ರಿ. ನನ್ನ ತಿಂಡಿ ಎಲ್ಲ ಮುರಿದೋಗ್ಬಿಡ್ತು ನೋಡ್ರಿ, ಎಲ್ಲ ನನ್ನ ಮುಕ್ಕಳೇ ಹರಿದೋಗ್ಬಿಟ್ಟೈತಿ ಈಗ. ಅವ್ನವನ ಟ್ರೈನ್ ಆಡಿ ಚಕ್ರ ಬರಾಕತ್ತಿತ್ತು. ಐಸ್ ಕ್ರೀಮ್ ತಿನ್ನೋಣ ಬಂದ್ರ ಇವ ಅವನ ಇಟ್ಟು ಕಾಡ್ಸಿದ ಹೇಳ್ತೀನಿ.
अबे साले।
ಅದು ಹಿಡಿಯಕ್ ಹೋಗಿ ಏನ್ ಹಿಡಿದಿನ ಅಂತಿಲ್ಲ. ಬೈ ಹಸಾಗದ ಈ ಸಲ ಹಿಡಿತು ಪಕ್ಕ.
ಏನು
ಈ ಸಲ ಗ್ಯಾರಂಟಿ.
ಕಾಲ್ ಮುಗಿ ಅವನು, ಕಾಲ್ ಮುಗಿ, ಕಾಲ್ ಮುಗಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿದ್ದಕ್ಕೆ ಧನ್ಯವಾದಗಳು.